ವೈದ್ಯೆಯ ಹಿಜಾಬನ್ನ ಎಳೆದ ಬಿಹಾರ್ ಸಿಎಂ ನಿತೀಶ್ ಕುಮಾರ್ ಅವರ ಈ ವಿಚಿತ್ರ ವರ್ತನೆಗಳೇನು? ಸಾಮಾಜಿಕ ಮಾಧ್ಯಮದಲ್ಲಿ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಇತ್ತೀಚೆಗೆ ಪಟನಾದಲ್ಲಿ ನಡೆದ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ವೈದ್ಯೆಯೊಬ್ಬರ ಹಿಜಾಬನ್ನ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಎಳೆದಿದ್ದಾರೆ. ಸದ್ಯ ನಿತೀಶರ ಈ ನಡವಳಿಕೆ ತೀವ್ರ ಟೀಕೆಗೆ ಗುರಿಯಾಗಿದೆ. ಜೊತೆಗೆ ನಿತೀಶ್ ಕುಮಾರ್ ಮಾನಸಿಕ ಆರೋಗ್ಯದ ಬಗ್ಗೆ ಪ್ರಶ್ನೆಗಳು ಕೂಡ ಎದ್ದಿದ್ದಾವೆ. ಯಾಕಂದ್ರೆ ನಿತೀಶ್ ಕುಮಾರ್ ವಿಚಿತ್ರ ವರ್ತನೆ ಇದೇ ಮೊದಲೇನಲ್ಲ. ಈ ವರ್ಷದಲ್ಲಿ ಹಲವು ಬಾರಿ ನಿತೀಶ್ ಅವರು ಸಾರ್ವಜನಿಕ ನಡವಳಿಕೆ ಹದಗೆಡ್ತಾ ಸಾಗ್ತಾ ಇದೆ. ಪಟನಾದಲ್ಲಿ ನಡೆದ ಆಯುಷ್ ವೈದ್ಯರಿಗೆ ನೇಮಕಾತಿ ಪತ್ರ ವಿತರಣೆಯ ಕಾರ್ಯಕ್ರಮದಲ್ಲಿ ನೇಮಕಾತಿ ಪತ್ರ ಸ್ವೀಕರಿಸೋದಕ್ಕೆ ಬಂದ ನುಸ್ರುತ್ ಪರ್ವೀನ್ ಅನ್ನೋ ವೈದ್ಯೆಯ ಹಿಜಾಬ್ನತ್ತ ನಿತೀಶ್ ಅವರು ಸನ್ನೆ ಮಾಡೋದು, ಇದೇನು ಅಂತ ಕೇಳೋದು ಈ ವಿಡಿಯೋದಲ್ಲಿ ಕಂಡು ಬಂದಿದೆ. ಅದಾದ ಬಳಿಕ ಹಿಜಾಬ್ ತೆಗೆಯುವಂತೆ ಸೂಚಿಸ್ತಾ ಹಿಜಾಬ್ ಎಳೆದಿದ್ದಾರೆ. ಕೂಡಲೇ ಅಧಿಕಾರಿಯೊಬ್ಬರು ಆ ಮಹಿಳೆಯನ್ನ ಪಕ್ಕಕ್ಕೆ ಕರೆದೊಯ್ಯೋದಕ್ಕೆ ಯತ್ನಿಸಿದ್ದಾರೆ. ಪಕ್ಕದಲ್ಲಿದ್ದ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಅವರು ಸಿಎಂ ನಿತೀಶ್ ಅವರನ್ನ ತಡೆಯೋದಕ್ಕೆ ಮುಂದಾಗಿರೋ ದೃಶ್ಯನೂ ಕೂಡ ಈ ವಿಡಿಯೋದಲ್ಲಿದೆ. ಈ ಘಟನೆಯ ಬಳಿಕ ಆರ್ಜೆಡಿ ಮತ್ತು Congress ಸೇರಿದಂತೆ ವಿಪಕ್ಷಗಳು ಸಿಎಂ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದಾವೆ. ನಿತೀಶ್ ವರ್ತನೆ ದಿನೇ ದಿನೇ ಹದಗೆಡ್ತಾ ಇದೆ ಅಂತ ಹೇಳಿದಾವೆ. ವಿಪಕ್ಷಗಳು ಹೇಳುವಂತೆ ನಿತೀಶ್ ಕುಮಾರ್ ಸಾರ್ವಜನಿಕವಾಗಿ ವಿಚಿತ್ರವಾಗಿ ವರ್ತಿಸಿರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆ BJP ನಾಯಕರ ಕಾಲಿಗೆ ನಮಸ್ಕಾರ ಮಾಡಿದ್ದು, ದೀರ್ಘಕಾಲ ನಮಸ್ತೆ ಭಂಗಿಯಲ್ಲೇನೆ ಇದ್ದದ್ದು, ಅಧಿಕಾರಿಯ ತಲೆಯ ಮೇಲೆ ಗಿಡ ಇಟ್ಟದ್ದು, ಹೀಗೆ ಹಲವಾರು ಘಟನೆಗಳು ನಡೆದಿದ್ದಾವೆ. ಇದೇ ವಿಚಾರವನ್ನ ಮುಂದಿಟ್ಟು ನಿತೀಶ್ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋ ಆಗ್ರಹಗಳು ಕೂಡ ಕೇಳಿಬಂದಿದೆ. ಹುತಾತ್ಮರ ದಿನದಂದು ಚಪ್ಪಾಳೆಯನ್ನ ತಟ್ಟಿದ್ದ ನಿತೀಶ್. ಇದೇ ವರ್ಷದ ಜನವರಿ 30ರಂದು ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿಯ ಅಂಗವಾಗಿ ನಡೆದ ಶ್ರದ್ಧಾಂಜಲಿ ಸಭೆಯಲ್ಲಿ ನಿತೀಶ್ ಕುಮಾರ್ ಅವರು ಇದ್ದಕ್ಕಿದ್ದಂತೆಯೇ ಚಪ್ಪಾಳೆ ತಟ್ಟಿದ್ರು. ಇದು ತೀವ್ರ ವಿವಾದಕ್ಕೆ ಕಾರಣ ಆಗಿತ್ತು. ಪುಷ್ಪ ನಮನ ಸಲ್ಲಿಸಿದ ನಂತರ ಎಲ್ಲರೂ ಕೂಡ ಗಂಭೀರವಾಗಿ ಮೌನದಿಂದ ಇರುವಾಗ ನಿತೀಶ್ ಕುಮಾರ್ ಅವರು ಮಾತ್ರ ಇದ್ದಕ್ಕಿದ್ದಂತೆಯೇ ಅತ್ಯಂತ ಉತ್ಸಾಹದಿಂದ ಚಪ್ಪಾಳೆಯನ್ನ ತಟ್ಟಿದ್ರು. ಈ ವೇಳೆ ಪಕ್ಕದಲ್ಲೇ ನಿಂತಿದ್ದ ಬಿಹಾರ ವಿಧಾನಸಭೆಯ ಸ್ಪೀಕರ್ ನಂದಕಿಶೋರ್ ಯಾದವ್ ಅವರು ಕೂಡಲೇ ನಿತೀಶ್ ಅವರನ್ನ ಕೈ ಹಿಡಿದು ಚಪ್ಪಾಳೆ ತಟ್ಟದಂತೆ ತಡೆದಿದ್ರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ನಿತೀಶ್ ಮಾನಸಿಕ ಸ್ಥಿತಿ ಬಗ್ಗೆ ಚರ್ಚೆ ಕೂಡ ನಡೆದಿತ್ತು.
BJP ನಾಯಕರ ಪಾದ ಸ್ಪರ್ಶ ಮಾಡಿದ ಬಿಹಾರ್ ಸಿಎಂ. ಬಿಹಾರ್ ಸಿಎಂ ಒಂದೆರಡು ಬಾರಿಯಲ್ಲ, 2024-25ರ ಅವಧಿಯಲ್ಲಿ ಹಲವು ಬಾರಿ ಪ್ರಧಾನಿ Narendra Modi ಸೇರಿದಂತೆ ಹಲವು BJP ನಾಯಕರ ಪಾದಗಳನ್ನು ಮುಟ್ಟೋದಕ್ಕೆ ಮುಂದಾಗಿ ವಿವಾದಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದ್ರು. ಇತ್ತೀಚೆಗೆ ನವೆಂಬರ್ 20ರಂದು ಸಿಎಂ ಆಗಿ 10ನೇ ಬಾರಿಗೆ ಪ್ರಮಾಣ ವಚನವನ್ನ ಸ್ವೀಕರಿಸಿದ ನಂತರ ಮೋದಿಯವರು ಪಟನಾ ವಿಮಾನ ನಿಲ್ದಾಣದಿಂದ ಹೊರಡುವಾಗ ನಿತೀಶ್ ಅವರು ಮೋದಿಯವರ ಪಾದವನ್ನ ಮುಟ್ಟೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಆಗ ಪ್ರಧಾನಿಯವರು ನಿತೀಶ್ ಅವರ ಭುಜವನ್ನ ಹಿಡಿದು ತಡೆದು ಅವರ ಕೈ ಕುಲುಕಿದ್ರು. ಇನ್ನು 2024ರ ನವೆಂಬರ್ 13ರಂದು ದರ್ಬಾಂಗ್ನಲ್ಲಿ ಏಮ್ಸ್ ಶಂಕುಸ್ಥಾಪನೆ ಸಮಾರಂಭದ ವೇದಿಕೆಯಲ್ಲೂ ಕೂಡ ಈ ನಿತೀಶ್ ಅವರು ಪ್ರಧಾನಿ ಪಾದವನ್ನ ಮುಟ್ಟೋದಕ್ಕೆ ಬಗ್ಗಿದ್ರು. ಆಗ್ಲೂ ಕೂಡ ಮೋದಿ ಅವರು ತಕ್ಷಣ ನಿತೀಶ್ ಅವರನ್ನ ತಡೆದಿದ್ರು. 2024ರ ಜೂನ್ ತಿಂಗಳಿನಲ್ಲಿ ದೆಹಲಿಯಲ್ಲಿ ನಡೆದ NDA ಸಂಸದೀಯ ಪಕ್ಷದ ಸಭೆಯಲ್ಲಿಯೂ ಕೂಡ ನಿತೀಶ್ ಅವರು ಮೋದಿಯವರ ಪಾದಸ್ಪರ್ಶ ಮಾಡಿದ್ರು. 2024ರ ಏಪ್ರಿಲ್ನಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರದ ವೇಳೆಯೂ ಕೂಡ ಹೀಗೇನೆ ವೇದಿಕೆಯ ಮೇಲೆ ಮೋದಿಯ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಿದ್ರು. ಮೋದಿ ಅವರನ್ನ ಹೊರತುಪಡಿಸಿ 2025ರ ಮಾರ್ಚ್ನಲ್ಲಿ ಹೋಳಿ ಮಿಲನ್ ಸಮಾರಂಭದಲ್ಲಿ BJP ನಾಯಕ ರವಿಶಂಕರ್ ಪ್ರಸಾದ್ ಅವರ ಪಾದವನ್ನ ಮುಟ್ಟೋದಕ್ಕೆ ಮುಂದಾಗಿದ್ರು. 2024ರ ನವೆಂಬರ್ನಲ್ಲಿ ಚಿತ್ರಗುಪ್ತ ಪೂಜಾ ಕಾರ್ಯಕ್ರಮವೊಂದರಲ್ಲಿ ವೇದಿಕೆಯಲ್ಲಿದ್ದ ಮಾಜಿ BJP ಸಂಸದ RK Sinha ಅವರ ಪಾದಗಳನ್ನ ನಿತೀಶ್ ಕುಮಾರ್ ಅವರು ಮುಟ್ಟಿದ್ರು. ದೀರ್ಘಕಾಲದ ನಮಸ್ತೆ ಭಂಗಿಯಲ್ಲಿರೋ ನಿತೀಶ್ ಪ್ರಧಾನಿ Narendra Modi ಅವರು ಭಾಗವಹಿಸಿದ್ದ ಕೌಶಲ್ ದೀಕ್ಷಾಂತ ಸಮಾರೋಹ 2025 ಅನ್ನೋ ವರ್ಚುವಲ್ ಕಾರ್ಯಕ್ರಮದಲ್ಲಿ ನಿತೀಶ್ ಕುಮಾರ್ ಅವರು ಸುಮಾರು 38ರಿಂದ 60 ಸೆಕೆಂಡುಗಳ ಕಾಲ ನಮಸ್ತೆ ಅನ್ನೋ ಭಂಗಿಯಲ್ಲಿನೇ ಇದ್ರು. ಅಂದ್ರೆ ಸುಮಾರು 1 ನಿಮಿಷಗಳವರೆಗೂ ಕೂಡ ಕೈ ಮುಗಿದೆ ಕುಳಿತಿದ್ರು. ಆ ಸಮಯದಲ್ಲಿ ಅಕ್ಕಪಕ್ಕ ನೋಡಿ ನಗ್ತಾ ಇದ್ರು. ಹಾಗೇನೆ 2025ರ ಮಾರ್ಚ್ನಲ್ಲಿ ಬಜೆಟ್ ಅಧಿವೇಶನದ ಅಂತಿಮ ದಿನದಂದು ಫೋಟೋ ಸೆಷನ್ ವೇಳೆಯೂ ಕೂಡ ದೀರ್ಘಕಾಲ ಕೈ ಮುಗಿದು ಕುಳಿತಿದ್ರು. ಕೊನೆಗೆ ಸಚಿವ ಬಿಜೇಂದ್ರ ಪ್ರಸಾದ್ ಯಾದವ್ ಅವರು ಮೆಲ್ಲನೆ ಅವರ ಕೈಗಳನ್ನ ಕೆಳಗಿಳಿಸಿದ್ರು. ಈ ವಿಡಿಯೋಗಳು ವೈರಲ್ ಆದ ನಂತರವೂ ಕೂಡ ನಿತೀಶ್ ಮಾನಸಿಕ ಸ್ಥಿತಿಯ ಬಗ್ಗೆ ಚರ್ಚೆ ನಡೆದಿತ್ತು. ರಾಷ್ಟ್ರಗೀತೆ ವೇಳೆ ನಗು ಮತ್ತು ಮಾತು. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ರಾಷ್ಟ್ರಗೀತೆಯ ವೇಳೆ ನಗ್ತಾ ಮಾತನಾಡಿದ ಘಟನೆ 2025ರ ಮಾರ್ಚ್ 20ರಂದು ಪಟನಾದಲ್ಲಿ ನಡೆದ ಸೆಪಕ್ ತಕ್ರಾ ವಿಶ್ವಕಪ್ ಉದ್ಘಾಟನಾ ಸಮಾರಂಭದಲ್ಲಿ ಸಂಭವಿಸಿತ್ತು. ಸಮಾರಂಭದ ವೇಳೆ ರಾಷ್ಟ್ರಗೀತೆ ಮೊಳಗ್ತಾ ಇದ್ದಾಗ ನಿತೀಶ್ ಪಕ್ಕದಲ್ಲಿದ್ದ ತಮ್ಮ ಪ್ರಧಾನ ಕಾರ್ಯದರ್ಶಿ ದೀಪಕ್ ಕುಮಾರ್ ಅವರ ಭುಜವನ್ನ ತಟ್ಟಿ ಮಾತನಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು. ದೀಪಕ್ ದೀಪಕ್ ಕುಮಾರ್ ಅವರು ಕೂಡಲೇ ಕೈ ಸನ್ನೆ ಮಾಡಿ ಸಿಎಂ ಸುಮ್ಮನಿರುವಂತೆ ಮತ್ತು ಶಿಷ್ಟಾಚಾರವನ್ನ ಪಾಲಿಸುವಂತೆ ಸೂಚಿಸಿದ್ರು. ಇನ್ನೊಂದು ಕಡೆ ರಾಷ್ಟ್ರಗೀತೆ ಘೋಷಣೆಯಾದ ತಕ್ಷಣನೇ ನಿತೀಶ್ ಕುಮಾರ್ ವೇದಿಕೆಯಿಂದ ಇಳಿದು ಹೋಗಿದ್ರು. ಬಳಿಕ ಅಧಿಕಾರಿಗಳು ಅವರನ್ನ ಮತ್ತೆ ವೇದಿಕೆಗೆ ಕರೆತಂದಿದ್ರು. ಈ ವಿಚಾರದಲ್ಲಿ ಸಲ್ಲಿಕೆ ಆಗಿದ್ದ ದೂರನ್ನ ವಿಚಾರಣೆ ನಡೆಸಿದ ಪಟನಾ ಹೈಕೋರ್ಟ್ ನಗೋದು ಅಥವಾ ಕೈ ಮುಗಿಯೋದು ರಾಷ್ಟ್ರಗೀತೆಗೆ ಮಾಡಿದ ಅವಮಾನ ಅಂತ ಪರಿಗಣಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅರ್ಜಿಯನ್ನ ವಜಾಗೊಳಿಸಿತು. ಅಧಿಕಾರಿಯ ತಲೆಯ ಮೇಲೆ ಗಿಡ ಇಟ್ಟ ನಿತೀಶ್. 2025ರ ಮೇ 26ರಂದು ಪಟನಾದ ಲಲಿತ್ ನಾರಾಯಣ್ ಮಿಶ್ರಾ ಇನ್ಸ್ಟಿಟ್ಯೂಟ್ನಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮವೊಂದರಲ್ಲಿ ಶಿಕ್ಷಣ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಎಸ್ ಸಿದ್ಧಾರ್ಥ್ ಅವರು ಸ್ವಾಗತವಾಗಿ ನೀಡಿದ ಸಸಿಯನ್ನ ನಿತೀಶ್ ಅವರು ಮರಳಿ ಅಧಿಕಾರಿಯ ತಲೆಯ ಮೇಲೇನೆ ಇಟ್ಟು ನಗೆಪಾಟಲಿಗೆ ಈಡಾಗಿದ್ರು. ಇದರಿಂದ ಅಧಿಕಾರಿ ಸಿದ್ಧಾರ್ಥ್ ಅವರು ಕ್ಷಣಕಾಲ ಅಚ್ಚರಿಗೊಂಡಿದ್ರು. ನಂತರ ಕೂಡಲೇ ಗಿಡವನ್ನ ಪಕ್ಕಕ್ಕೆ ಸರಿಸಿದ್ರು. ಮೋದಿಯ ಬೆರಳನ್ನ ಪರೀಕ್ಷಿಸಿದ್ದ ನಿತೀಶ್. ನಿತೀಶ್ ಕುಮಾರ್ ಅವರು ಪ್ರಧಾನಿ Narendra Modi ಅವರ ಬೆರಳನ್ನ ಪರೀಕ್ಷಿಸಿದ ಘಟನೆ 2024ರ ಜೂನ್ನಲ್ಲಿ ಬಿಹಾರದ ರಾಜಗೀರ್ನಲ್ಲಿ ನಡೆದ ಹೊಸ ನಳಂದ ವಿಶ್ವವಿದ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ನಡೆದಿತ್ತು. ಈ ಕಾರ್ಯಕ್ರಮದ ವೇಳೆ ವೇದಿಕೆಯ ಮೇಲೆ ಪಕ್ಕದಲ್ಲೇನೆ ಕುಳಿತಿದ್ದ ನಿತೀಶ್ ಕುಮಾರ್ ಅವರು ಇದ್ದಕ್ಕಿದ್ದಂತೆಯೇ ಪ್ರಧಾನಿ Narendra Modi ಅವರ ಎಡಗೈಯನ್ನ ಹಿಡಿದು ತೋರು ಬೆರಳನ್ನ ಪರೀಕ್ಷೆ ಮಾಡಿದ್ರು. ಆಗಷ್ಟೇ ಮುಗ್ದಿದ್ದ ಲೋಕಸಭಾ ಚುನಾವಣೆಯ ಮತದಾನದ ಶಾಹಿ ಗುರುತು ಪ್ರಧಾನಿಯವರ ಬೆರಳಿನ ಮೇಲೆ ಇರೋದನ್ನ ಗಮನಿಸ್ತಾನೆ ಇದ್ರು. ನಂತರ ನಗ್ನಗ್ತಾ ತಮ್ಮ ಬೆರಳಿನ ಮೇಲಿದ್ದ ಶಾಯಿಯ ಗುರುತನ್ನು ಕೂಡ ಪ್ರಧಾನಿಯವರಿಗೆ ತೋರಿಸಿದ್ರು. ಈ ಕ್ಷಣದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವೈರಲ್ ಆಗಿತ್ತು. ಈ ರೀತಿಯ ವಿಭಿನ್ನ ವಿಚಿತ್ರ ನಡವಳಿಕೆಗಳು ಚುನಾವಣಾ ಸಮಯದಲ್ಲಿ ವಿರೋಧ ಪಕ್ಷಗಳಿಗೆ ರಾಜಕೀಯ ಅಸ್ತ್ರ ಆದವು. ಆದ್ರೂ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತೆ ಇದೀಗ ಮತ್ತೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರನ್ನೇ ಸಿಎಂ ಮಾಡಲಾಗಿದೆ. ನಿತೀಶ್ ವಿಚಿತ್ರ ನಡವಳಿಕೆಯು ಮುಂದುವರೆದಿದೆ. ಅಧಿಕಾರಿಗಳು, ಇತರೆ BJP ಜೆಡಿಯು ನಾಯಕರು ಈ ವರ್ತನೆಗಳು ಯಾರಿಗೂ ಕೂಡ ತಿಳಿಯದಂತೆ ತಡೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾನೆ ಬಂದಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.